ಇಸ್ರೋ ಬೇಹುಗಾರಿಕಾ ಉಪಗ್ರಹವನ್ನ ಉಡಾವಣೆ ಮಾಡಿತ್ತು. ಆದರೆ ಅದು ಕಕ್ಷೆ ಸೇರುವಲ್ಲಿ ವಿಫಲವಾಗಿದೆ. ಇಸ್ರೋ ಹಾರಿಸಿದ ಉಪಗ್ರಹ E O S zero nine satellite ಕಕ್ಷೆ ಸೇರುವಲ್ಲಿ ಇಸ್ರೋ ಬೇಹುಗಾರಿಕಾ ಉಪಗ್ರಹ ವಿಫಲವಾಗಿದೆ. ಇಸ್ರೋ ಹಾರಿಸಿದ ಉಪಗ್ರಹ E O S zero nine satellite ಕಕ್ಷೆ ಸೇರುವಲ್ಲಿ ವಿಫಲವಾಗಿರುವುದು. ಮೊದಲು ಮತ್ತು ಎರಡನೇ ಹಂತ ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು. ಆದರೆ ಮೂರನೇ ಹಂತದ ಕಕ್ಷೆ ಸೇರುವಲ್ಲಿ ಉಪಗ್ರಹ ವಿಫಲವಾಗಿದೆ. P S L V C sixty one rocket ಮೂಲಕ ಉಪಗ್ರಹ ಲಾಂಚ್ ಮಾಡಲಾಗಿತ್ತು. ಶ್ರೀಹರಿಕೋಟದ ಬಾಹ್ಯಾಕಾಶ ಕೇಂದ್ರದಿಂದ ಲಾಂಚ್ ಮಾಡಲಾಗಿತ್ತು ಉಪಗ್ರಹವನ್ನು. ಬೆಳಗ್ಗೆ ಐದು ಐವತ್ತೊಂಬತ್ತು ಗಂಟೆಗೆ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿತ್ತು. ಎರಡು ಹಂತಗಳನ್ನು ಪೂರ್ಣಗೊಳಿಸಿದ್ದ E O S zero nine radar ಮೂರನೇ ಹಂತದಲ್ಲಿ ವಿಫಲವಾಗಿರುವುದು. ಮೂರನೇ ಹಂತದ ಕಕ್ಷೆಯನ್ನ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಉಪಗ್ರಹ ವಿಫಲವಾಗಿದೆ. ಕಕ್ಷೆ ಸೇರುವಲ್ಲಿ ಇಸ್ರೋ ಬೇಹುಗಾರಿಕಾ ಉಪಗ್ರಹ ವಿಫಲ ಆಗಿದೆ. ಹೀಗಂತ ಮಾಹಿತಿಯನ್ನ ಕೊಟ್ಟಿರೋದು ಇಸ್ರೋ ಅಧ್ಯಕ್ಷ ವಿ ನಾರಾಯಣ್ ಅವರು. ಅಂದ್ರೆ P S L V C sixty one rocket ಮೂಲಕ ಉಪಗ್ರಹವನ್ನ ಲಾಂಚ್ ಮಾಡಲಾಗಿತ್ತು. ಅದು ಮುಖ್ಯವಾಗಿ ಮೂರು ಹಂತಗಳಲ್ಲಿ ಕಕ್ಷೆಯನ್ನ ಸೇರ್ಪಡೆ ಆಗಬೇಕಾಗಿತ್ತು. ಮೊದಲ ಎರಡು ಹಂತಗಳನ್ನ ಕೂಡ ಸಂಪೂರ್ಣವಾಗಿ ಯಶಸ್ವಿ ಮಾಡಿತ್ತು. ಆದರೆ ಮೂರನೇ ಹಂತದಲ್ಲಿ ಕಕ್ಷೆ ಸೇರಬೇಕು ಅನ್ನುವಷ್ಟರಲ್ಲೇ ಉಪಗ್ರಹ ವಿಫಲವಾಗಿದೆ ಅಂತ ಇಸ್ರೋ ಅಧ್ಯಕ್ಷ ವಿ ನಾರಾಯಣ್ ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಭಾರತದ ಬೇಹುಗಾರಿಕಾ ಉಪಗ್ರಹವನ್ನ ಉಡಾವಣೆ ಮಾಡಿತ್ತು. ಅದರಲ್ಲಿ ಶ್ರೀಹರಿಕೋಟದ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಗಿತ್ತು. ಬೆಳಗ್ಗೆ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿತ್ತು.
Ten, nine, eight, seven, six, five, four, three, two, one, zero.
ಅಂದ್ರೆ ಕೆಲವೊಂದಷ್ಟು ತಾಂತ್ರಿಕ ದೋಷಗಳ ಹಿನ್ನೆಲೆ ಕಕ್ಷೆಯನ್ನ ಸೇರುವಲ್ಲಿ ಉಪಗ್ರಹ ವಿಫಲವಾಗಿದೆ ಅಂತ ಇದೀಗ ಮಾಹಿತಿಯನ್ನ ಕೂಡ ರವಾನೆ ಮಾಡಲಾಗಿದೆ. ತಾಂತ್ರಿಕ ದೋಷದಿಂದ ಗುರಿ ಮುಟ್ಟೋದಕ್ಕೆ ಆಗ್ಲಿಲ್ಲ ಉಪಗ್ರಹ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗಿರೋದು. ಮೊದಲ ಎರಡು ಹಂತಗಳನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಕಕ್ಷೆಯ ಮೂಲಕ, ಅಂದ್ರೆ ಪರ್ಟಿಕ್ಯುಲರ್ ಆಗಿರುವಂತಹ ಜಾಗಕ್ಕೆ ಬಂದು ತಲುಪಬೇಕು ಅಂತ ಮೊದಲೇ ಯೋಜನೆಯನ್ನ ರೂಪಿಸಿರ್ತಾರೆ, ಅದೇ ಜಾಗಕ್ಕೆ ಬಂದು ತಲುಪಿರುತ್ತೆ.
Plus five seconds. Lift off normal.
ಆದ್ರೆ ಮೂರನೇ ಹಂತದ ಕಕ್ಷೆಯನ್ನ ಸೇರುವಲ್ಲಿ ಉಪಗ್ರಹ ವಿಫಲವಾಗಿರುವುದು.
There's a magnificent liftoff, the morning sky made brighter by the P S L V E O S zero nine on its journey to the orbit.
Airlit strap-ons ignited.
The vibration of the rocket launch is indeed to the
Plus forty seconds.
गर्जना करता हुआ P S L V C sixty one आकाश में पूर्ण गर्जना से क्रम में अगला एयरलेड स्ट्रपॉन को पृथक किया जाना है।
Ten, nine, eight, seven, six, five.
Airlift strap-on ignited.
Plus forty seconds.